ಬೆಳಗಿಸ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಡಾಕ್ಟರ್ ಅಮೃತಪ್ಪ ದೇವಿ ಮುತ್ಯ, ಪೀಠಾಧಿಪತಿಗಳು, ಶ್ರೀ ವೈಷ್ಣವ ದೇವಿ ಮಹಾಶಕ್ತಿ ಪೀಠ, ಬೀದರ್, ಇವರು ಕೂಡ ಜ್ಯೋತಿಯನ್ನು ಬೆಳಗಿ.
ಇವತ್ತು ಸಿದ್ದರಾಮಯ್ಯ ಕುರುಬರು ಇದ್ರು ಒಂದು ದಿನ ನಾನು ಹೋಗ್ಬಿಟ್ಟು ನಾನು ನಿಮ್ಮ ಜಾತಿಯವರು ಇದ್ದೀವಿ, ನಾನು ರಾಜ್ಯಾಧ್ಯಕ್ಷ ಅಂತ ಯಾವತ್ತೂ ನಾನು ಅವರು ಗೇಟು ಕಾಲಿಲ್ಲ, ಅವ್ರ ಒಂದು ಆಫೀಸಿಗೂ ನನಗೆ ಹೋಗಕ್ಕೆ ನನಗಿದಿಲ್ಲ, ನನಗೆ ಅದ್ರ ಅವಶ್ಯಕತೆ ಇಲ್ಲ. ನನಗೆಲ್ಲ ಬಂಧು ಬಳಗ ರಕ್ತ ಸಂಬಂಧಿಗಳೆಲ್ಲ ಇಡೀ ರಾಜ್ಯದಲ್ಲಿರಂತ ನೀವು ಅಂತ ನಾನು ಎದೆ ತಟ್ಟಿ ಹೇಳ್ತೀನಿ. ಇವತ್ತು ಇಂಥ ಒಂದು ಇದಕ್ಕೆ ಕಟ್ಟಿದಂತ ನಿಜವಾಗಿ ನಾವೆಲ್ಲ ಸೇರಿ ಒಂದು ಒಳ್ಳೆ ನಿಟ್ಟಿನಲ್ಲಿ ಇವತ್ತೇನು ಸ್ವಾತಂತ್ರ್ಯ ಬಂದಾಗಿಂದ ಏನು ನಮಗೆ ವಂಚನೆ ಆಗಿದೆ, ಮೂಲಭೂತ ಸೌಕರ್ಯ ಸಿಕ್ಕಿಲ್ಲ, ಆ ನಿಟ್ಟಿನಲ್ಲಿ ದೊಡ್ಡ ಮಟ್ಟದಾಗ ಇನ್ಮೇಲೆ ಇಲ್ಲಿವರೆಗೆ ಸಂಘಟನೆ ಆಯಿತು, ಇಲ್ಲಿವರೆಗೆ ಟ್ರಯಲ್ ಮುಗೀತು. ನಿಜವಾದ ಪಿಕ್ಚರ್ ಇವತ್ತು ವಾರ್ತಾ ಇಲಾಖೆಗಿರ್ಬೋದು, ಸರ್ಕಾರಕ್ಕಿರ್ಬೋದು, ಪತ್ರಿಕೆಯ ಮಾಲೀಕರುಗಳಿಗೂ ಇರ್ಬೋದು, ಇನ್ನು ಮೇಲೆ ನಿಜವಾದ ವಾರ್ ಸ್ಟಾರ್ಟ್ ಆಗ್ತಾ ಇದೆ. ಅದು ಎಂಥ ಪರಿಸ್ಥಿತಿ ಬರಲಿ, ನಿಮ್ಮಕ್ಕೋಸ್ಕರ ಎದೆ ತಟ್ಕೊಂಡ್ಬಿಟ್ಟು ನಿಮ್ಮಕ್ಕೋಸ್ಕರ ನಾನು ಪ್ರಾಣ ಕೊಡೋಕ್ಕೂ ಸಿದ್ಧನಿದ್ದೀನಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಮಾಣ ಮಾಡ್ತಾ ಇದ್ದೀನಿ. ಇಂದಿನಿಂದ ಏನಾಗ್ತಾ ಇದೆ, ತಾವೆಲ್ಲ ಧೈರ್ಯವಾಗಿರಿ. ಇನ್ನು ಬೇರೆ ಬೇರೆ ಸಂಘಟನೆಗಳು ನಮ್ಮವ್ರಿಗೆ ಸಂಘಟನೆ ಮಾಡೋಕ್ಕೂ ಕೊಡ್ತೀವಿ. ಇವತ್ತು ನಮ್ಮ ಮಾಲ್ತೇಶ್ ಅರಸವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಒಂದು ದೊಡ್ಡ ಹುದ್ದೆನಲ್ಲಿದ್ದಾರೆ. ಅವರೊಂದು ಮೆಸೇಜ್ ತೋರಿಸಿದ್ರು ನಮ್ಗೆ. ಅವ್ರು ಏನು ಮಾಡಿದ್ರು, ನಮ್ಮ ಇದರಲ್ಲಿ ಬಂದು ಈ ಒಂದು ವಿಚಾರ ಭಾಗವಹಿಸಿದಾಗ, ನೀನು ನಮ್ಮ ಸಂಘಟನೆಯಲ್ಲಿ ಇದು ಹೆಂಗೆ ಹೋಗ್ತೀರಿ, ನೀವು ಇಂಥ ಇದನ್ನ ಮಾಡ್ತೀರ ಅಂತ ಅವ್ರಿಗೊಂದು ಮೆಸೇಜ್ ಹಾಕಿದ್ದಾರೆ ಶಿವಾನಂತ ಹುಡುಗರು. ರೀ, ಒಂದು ಸಂಘಟನೆಗೆ ಸೇರಕ್ಕೆ ಹೋಗ್ತಾ ಇಲ್ಲ ನಾನು, ಅಲ್ಲಿ ಒಂದು ವಿಚಾರ ಸಂಕೀರ್ಣಕ್ಕೆ, ವಿಚಾರ ಹಂಚ್ಕೊಳ್ಳೋಕ್ಕೆ, ಒಂದು ಸಮರ್ಥನೆ ಮಾಡೋಕ್ಕೆ, ಪತ್ರಕರ್ತರಿಗೆ ತಿಳಿ ಹೇಳೋಕ್ಕೆ, ನನ್ನಲ್ಲಿರೋ ನಾಲೆಜ್ಗೆ ಕೊಡೋಕೆ ಹೋಗ್ತೀನಿ, ಇಷ್ಟು ಮಾತ್ರ ನಿಮಗೆ ತಿಳುವಳಿಕೆ ಇಲ್ಲ ಅಂತ ಅವ್ರಿಗೆ ಮೆಸೇಜ್ ಕೊಟ್ಟಿದ್ದಾರೆ. ಅಂತ ದಿಟ್ಟದೆ ಹೋರಾಟಗಾರರು ನಮ್ಮ ಜೊತೆ ಇದ್ದಾರೆ. ನಾನು ಈ ವೇದಿಕೆ ಮೂಲಕ ಹೇಳ್ತೀನಿ, ಎಷ್ಟು ದಿನ ಈ ರೀತಿ ಎದುರಿಸಿ ಬೆದರಿಸಿ ನಮ್ಮ ಪತ್ರಕರ್ತರು ಏನಿದಾರಲ್ಲ, ಬಹಳಷ್ಟು ನಮ್ಮ ಆಲೂರಿಂದ ಉದಯವಾಣಿ ಇರ್ಬೋದು, ಕನ್ನಡಪ್ರಭ ಇರ್ಬೋದು, ವಿಜಯ ಕರ್ನಾಟಕ ರಿಪೋರ್ಟರ್ಗಳಿಗೆ ಮಮ್ಮ ಎದುರಿಸಿ ಕಡೆಗೆ ಅವ್ರು ಆ ಸಂಘದಾಗೆ ಹೋಗಲ್ಲ, ನಾವು ಬಂಗ್ಲೆ ಜೊತೆಗೆ ಇರ್ತೀವಿ ಅಂದಾಗೆ ಅವ್ರ ಎಡಿಟರ್ಗಳಿಗೆ ಹೇಳಿ ಅವ್ರನ್ನ ಕೆಲಸದಿಂದ ಕಿತ್ತಾಕಂತ ಕೆಲಸ ಆ ಸಂಘಟನೆಯಲ್ಲಿ ಮಾಡಿದ್ದಾರೆ. ನಾನು ಹೇಳೋದು, ಬೆನ್ನಿಗೆ ಹೊಡಿ, ದಯಮಾಡಿ ಹೆಂಡತಿ ಮಕ್ಳಿರೋಂಥವ್ರಿಗೆ ಹೊಟ್ಟೆಗೆ ದಯಮಾಡಿ ಹೊಡಿಬೇಡಿ. ಹಂಗೇನಾದ್ರೂ ಆಯ್ತಂದ್ರೆ ಮುಂದಿನ ದಿನ ನಾವೆಲ್ಲ ಏನಿದೆ ಒಂದು ಒಳ್ಳೆಯ ರೀತಿಯಿಂದ ಪಾಠ ಕಲಿಸುವಂಥ ಪಾಠ ಬ ಒಂದು ಸಮಯ ಬರ್ತದಂತ ಈ ಮುಖಾಂತರ ಒಂದು ವಿನಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ.
ಈ ಒಂದು ದುರಾಸೆ ನಮ್ಮ ಸಮಾಜದಲ್ಲಿ ಇಲ್ಲದೆ ಹೋಗ್ತಾ ಇದ್ರೆ ನಮ್ಮ ದೇಶ ಭೂಲೋಕದಲ್ಲಿ ಆರ್ಥಿಕವಾಗಿ ನಂಬರ್ ಒನ್ ದೇಶ ಆಗ್ತಾ ಇತ್ತು. ಆದರೆ ಅದಾಗದಂಗೆ ನೋಡ್ಕೊಳ್ತಾ ಇದ್ದಾರೆ ಅಧಿಕಾರದಲ್ಲಿದ್ದವರು. ಅವರು ಇವರು ಈ ಪಕ್ಷ ಆ ಪಕ್ಷ ಅಂತ ಅಲ್ಲ. ಇದಕ್ಕೆ ಮೂಲ ಕಾರಣ ನಮ್ಮ ಸಮಾಜದಲ್ಲಿ ಅಭಿವೃದ್ಧಿ ಆಗಿರುವಂತಹ ಒಂದು ರೋಗ. ಈ ಪದ ಬೇಕಂತಲೇ ಬಳಸ್ತಾ ಇದ್ದೇನೆ, ದುರಾಸೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿ ಅವರು ಬೆಂಗಳೂರಲ್ಲಿ, ಮೈಸೂರಲ್ಲಿ ಬಹಿರಂಗವಾಗಿ ಹೇಳಿದ ಮಾತು ಅಂದು, ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ ಒಂದು ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ, ಎಂಬತ್ತೈದನೇ ಇಸ್ವಿಯಲ್ಲಿ.
ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೇವೆ, ದುರಾಸೆ ಕಮ್ಮಿ ಆಗಿಲ್ಲ. ಇವತ್ತು ನೂರು ರೂಪಾಯಲ್ಲಿ ಹದಿನೈದು ಪೈಸೆ ಹೋಗುವುದು. ಯಾಕೆ ಈಗ ಒಂದು ಕಾರ್ಯಕ್ರಮದಲ್ಲಿ ನಾನು ಈ ಭ್ರಷ್ಟಾಚಾರದ ವಿಚಾರ ಮಾತಾಡ್ತಾ ಇದ್ದೇನೆ? ಯಾಕಂದರೆ ಮಾಧ್ಯಮ ಜನರಲ್ಲಿ ಹುಟ್ಟಿಸಿದಂತಹ ಒಂದು ಕಾನ್ಫಿಡೆನ್ಸ್ನಿಂದಾಗಿ ಮಾಧ್ಯಮದಿಂದ ಸಾಧ್ಯವಿದೆ ಈ ಸಾಮಾಜಿಕ ಬದಲಾವಣೆಯನ್ನು ತರಕ್ಕೆ, ಭಾವನೆಯನ್ನು ಬದಲಾಯಿಸಕ್ಕೆ ಸಾಧ್ಯವಿದೆ. ಆ ಪ್ರಯತ್ನ ಮಾಧ್ಯಮದಿಂದ ಆಗಬೇಕು ಬಂಧುಗಳೇ. ಇದಕ್ಕೆ ಈ ದುರಾಸೆಗೆ ಯಾವ ಬೇರೆ ಯಾವ ಮದ್ದು ಇಲ್ಲ. ಇದಕ್ಕೆ ಒಂದೇ ಒಂದು ದಾರಿ, ತೃಪ್ತಿ ಅನ್ನುವ ಗುಣ. ಆದರೆ ಇವತ್ತು ಆ ತೃಪ್ತಿಯನ್ನು ಇತರರಲ್ಲಿ ಸ್ಥಾಪನೆ ಮಾಡುವವರು ಯಾರು? ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಏಟ್ ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್. ಇವತ್ತು ಅಲ್ಲೂ ಇಲ್ಲ ಪಾಠ, ಇಲ್ಲೂ ಇಲ್ಲ. ಸಮಾಜದಲ್ಲಿ ಬದಲಾವಣೆ ಆಗಬೇಕಾದ್ರೆ ನಮ್ಮಲ್ಲಿ ಆ ಬದಲಾವಣೆ ಬರಬೇಕು. ಪೋಷಕರಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಬದಲಾವಣೆ ಬರಬೇಕು. ಇದಕ್ಕೆ ಒಂದೇ ಒಂದು ದಾರಿ, ಅದು ಒಂದು ಸಾಮಾಜಿಕ ಮೌಲ್ಯ, ತೃಪ್ತಿ ಅನ್ನೋ ಒಂದು ಗುಣ. ತೃಪ್ತಿ ಇದ್ರೆ ದುರಾಸೆ ಬರಲ್ಲ. ದುರಾಸೆ ಇದ್ದು ತೃಪ್ತಿ ಬಂದರೆ ಆ ದುರಾಸೆಗೆ ತೃಪ್ತಿ ಮಟ್ಟ ಆಗ್ತದೆ. ನಾನು ನನ್ನ ವೈಯಕ್ತಿಕ ಜೀವನದಿಂದ ಹೇಳ್ತಾ ಇದ್ದೇನೆ. ಮೂರು ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ. ನನ್ನ ಹೆಸರು ಹಾಕಬೇಡಿ ಅಂತ ಎಷ್ಟೊಂದು ಆಫರ್ ಬಂದಿರ್ಬೋದು. ನಿವೃತ್ತನಾಗಿ ಹನ್ನೊಂದು ಹನ್ನೆರಡು ವರ್ಷ ಆಯಿತು. ದಿನನಿತ್ಯ ಇದರ ಬಗ್ಗೆ ಮಾತಾಡ್ತಾ ಇರ್ತೇನೆ. ಯಾರಿಂದಲೂ ಬಟ್ಟೆ ಬಿಚ್ಚಕ್ಕಾಗಲಿಲ್ಲ. ತೃಪ್ತಿ ಇದ್ರೆ ಜೀವನದಲ್ಲಿ ಸಂತಸ ಇರ್ತದೆ. ತಪ್ಪು ದಾರಿಯಲ್ಲಿ ಶ್ರೀಮಂತನಾದವನಿಗೆ ರಾತ್ರಿ ನಿದ್ದೆ ಬರಲ್ಲ. ಯಾವಾಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೋ, ಯಾವಾಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೋ, ಯಾವಾಗ ದರೋಡೆಕೋರರು ಬರ್ತಾರೋ, ಯಾಕಂದ್ರೆ ಅಕ್ರಮವಾಗಿ ಮಾಡಿದ ಸಂಪತ್ತನ್ನು ಜೈ ಬ್ಯಾಂಕಲ್ಲಿ ಇಡಕ್ಕಾಗಲ್ಲ, ನಿದ್ದೆ ಬರಲ್ಲ. ಆದರೂ ಹಣ ಬೇಕು, ಹಣ ಬೇಕು ಎಂದರೆ ಯಾವ ರೀತಿಯಲ್ಲಾದರೂ ಪರವಾಗಿಲ್ಲ, ಹಣ ಬೇಕು ಅನ್ನೋ ಒಂದು ರೋಗ ಅದು. ತೃಪ್ತಿ ಇದ್ರೆ ಆ ದುರಾಸೆ ಬರಲ್ಲ. ತೃಪ್ತಿ ಅಂದರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನು ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಒಂದು ಗುಣ ಇರಬೇಕು. ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ. ಕಾನೂನು ಚೌಕಟ್ಟಲ್ಲಿ ಪಡೆದ ಸಂಪತ್ತಲ್ಲಿ ಏನೂ ತಪ್ಪಿಲ್ಲ, ಶ್ರೀಮಂತರಾಗಿ. ಅದೇ ರೀತಿ ದೊಡ್ಡ ಹುದ್ದೆಗೆ ಹೋಗಿ, ಆದರೆ ಹುದ್ದೆಯ ಜವಾಬ್ದಾರಿಯನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೀವು ಆ ಹುದ್ದೆಗೆ ಹೋಗುವುದು ಜನರ ಸೇವೆಗಾಗಿ ಹೊರತು ಜನರ ಮಾಲೀಕರಾಗಿ ಅಲ್ಲ. ಆದರೆ ಇವತ್ತು ಭಾವನೆಗಳು ಬೇರೆಡೆ ಇದೆ. ಸರಕಾರಿ ನೌಕರನಾದರೆ ಸರಕಾರಿ ಜನರ ಮಾಲೀಕ ಅಂತ.
ಅದೇ ರೀತಿ ಇನ್ನೊಂದು ಮೌಲ್ಯದ ಅಗತ್ಯವಿದೆ, ಅದು ಮಾನವೀಯತೆ. ನಾವೆಲ್ಲ ತಿಳ್ಕೊಂಡಿದ್ದೇವೆ ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ ಅಂತ. ಮಾನವ ಅನ್ನುವ ಗುಂಪೇ ಸೈನ್ಸಲ್ಲಿ ಇಲ್ಲ. ಸೈನ್ಸಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನುವ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕನ್ನೋ ಹಿನ್ನೆಲೆಯಲ್ಲಿ ನಮ್ಮ ಗುರುಗಳು ಕವಿಗಳು ಬರೆದಿದ್ದಾರಲ್ಲ, ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತ. ನಾನು ನನಗೆ ಎಂಬತ್ತೈದು ವರ್ಷ ಇವಾಗ. ಒಂದು ಸಾವಿರದ ಎಂಟುನೂರ ಐವತ್ತೊಂದು ಶಾಲಾ ಕಾಲೇಜಿಗೆ ಹೋಗಿದ್ದೇನೆ ಮಕ್ಕಳ ಜೊತೆ ಈ ಎರಡು ಮೌಲ್ಯಗಳನ್ನು ಅಳವಡಿಸಿ ಅಂತ ತಿಳಿಸಕ್ಕೆ. ಅಲ್ಲಿ ನನ್ನದೇ ಆದ ಒಂದು ಸಂದೇಶವನ್ನು ಕೊಟ್ಟಿರ್ತೇನೆ ಮಕ್ಕಳಿಗೆ, ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ತರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದು ಇಲ್ಲ. ಪತ್ರಕರ್ತ ಮಿತ್ರರೇ, ನಿಮಗೆ ಈ ಜನರ ಭಾವನೆಯನ್ನು ಬದಲಾಯಿಸುವಂತಹ ಸಂದರ್ಭಗಳು ಬಹಳಷ್ಟು ಇವೆ. ಸುಲಭವಲ್ಲ, ಆದರೆ ಪ್ರಯತ್ನ ಮಾಡಬೇಕು. ಮಾಧ್ಯಮದ ಸಾಧ್ಯ ಸಹಾಯ ಇದ್ದರೆ ಖಂಡಿತವಾಗಿಯೂ ಈ ಒಂದು ಸಮಾಜದ ಭಾವನೆಯನ್ನು ಬದಲಾಯಿಸಿ ಎರಡು ಮೌಲ್ಯಗಳನ್ನು ಮಾನವರಲ್ಲಿ ಅಳವಡಿಸಿದರೆ ತೃಪ್ತಿ ಮತ್ತು ಮಾನವೀಯತೆ, ಈ ಲೋಕ ಬಹಳ ಒಳ್ಳೆಯ ಜಾಗ ಆಗ್ತದೆ, ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸ್ಬೋದು ಅಂತ ಪ್ರಯತ್ನ ಆಗಲಿ ಅಂತ ನಿಮ್ಮೆಲ್ಲರಿಗೂ ಬೇಡ್ಕೊಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ಗಳನ್ನೇ ನಡುಗಿಸಿ ಇವತ್ತು ಕ- ಕರ್ನಾಟಕ ಲೋಕಾಯುಕ್ತಕ್ಕೆ ಮೆರುಗು ತಂದಂತ ಸನ್ಮಾನ್ಯ ಶ್ರೀ ವೀರೇ ಹೆಗ್ಡೆ ಸಾಹೇಬ್, ಸಂತೋಷ್ ಹೆಗ್ಡೆ ಸಾಹೇಬರಿಗೆ ಅನಂತ ವಂದನೆಗಳನ್ನು ಅರ್ಪಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಾನ್ಯರಿಗೂ, ಕರ್ನಾಟಕ ರಾಜ್ಯದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರಿಗೂ ಸಹ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಈಗ ಬಂಗ್ಲೆ ಮಲ್ಲಿಕಾರ್ಜುನವರು ಸುಮಾರು ಇಪ್ಪತ್ತೈದು ವರ್ಷದ ಕೆಳಗಡೆ ಸಿರುಗುಪ್ಪ ಪಟ್ಟಣದಲ್ಲಿ ಇವತ್ತು ಸ್ಟಾರ್ ಆಫ್ ಬಳ್ಳಾರಿ ಪತ್ರಿಕೆ ಉದ್ಘಾಟನೆ ಮಾಡಿದಾಗ ಅವರಿಂದ ಇದೀವಿ, ಇವತ್ತಿನೂ ಕೂಡ ಅವರಿಂದ ಬರ್ತಾ ಇದೀವಿ. ಆದ್ರೆ ನಮ್ಮಲ್ಲಿರ್ತಕ್ಕಂಥ ಒಂದು ಹೆಮ್ಮೆ ಏನಂದ್ರೆ, ಇವತ್ತು ಆ ಒಂದು ಸಣ್ಣ ಪಟ್ಟಣ ಹಳ್ಳಿಯಿಂದ ಬಂದು ಈ ಹಳ್ಳಿಯಿಂದ ಡೆಲ್ಲಿವರೆಗೆ ಹೆಂಗ್ ಬೆಳಿಬೇಕಂತಕ್ಕಂಥ ಒಂದು ಗುರಿ ಇರ್ತದೆ. ಹಣಕಾಸು ಇದ್ದವ್ರು ಮಾಡ್ಬೋದು, ಆದ್ರೆ ಬರಿಗೈಲೇ ಈ ಸಾಧನೆ ಮಾಡ್ತಕ್ಕಂಥ ಒಂದು ಸ ಒಂದು ರಾಜ್ಯ ಮಟ್ಟಕ್ಕೆ ಸಮಾವೇಶ ಕಟ್ಟಿ ಈ ರೀತಿಯಾಗಿ ಪ- ರಾಜ್ಯಾದ್ಯಂತ ಪತ್ರಕರ್ತ ಮಿತ್ರರನ್ನೆಲ್ಲ ಸಂಪಾದನೆ ಮಾಡಿ ಈ ರೀತಿಯಾಗಿರ್ತಕ್ಕಂಥ ಆತ್ಮೀಯರನ್ನೆಲ್ಲ ವಿಶ್ವಾಸ ಗಳಿಸಿಕೊಂಡು ಈ ಒಂದು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನರಿಗೆ ನಾವು ಯಾವುದೇ ರೀತಿಯಾಗಿ ಕೃತಜ್ಞತೆ ಹೇಳ್ಬೇಕಂತಕ್ಕಂಥ ವಿಚಾರವನ್ನು ಕೂಡ ನಾವೆಲ್ಲರೂ ಕೂಡ ಅಳವಡಿಸ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಒಬ್ಬ ಮಾದರಿ ವ್ಯಕ್ತಿ ಅವರು. ನಾವೆಲ್ಲರೂ ಕೂಡ ಸಾಕಷ್ಟು ಹೋರಾಟಗಳಲ್ಲಿ ಬರ- ಭಾಗವಹಿಸಿದ್ದೀವಿ. ಇವತ್ತಿನ ಕರ್ನಾಟಕ ರಾಜ್ಯದ ಸರ್ಕಾರವನ್ನು ಕಣ್ತೆರೆಸ್ತಕ್ಕಂಥ ಶಕ್ತಿ ಇವತ್ತು ಪತ್ರಿಕಾ ಮಾಧ್ಯಮಗಳಿಗಿದೆ. ಯಾಕಂದ್ರೆ ಇದು ಇವತ್ತು ಮೊನ್ನೆ ಪಾಕಿಸ್ತಾನ ಬ- ಭಾರತ ದೇಶದ ವಾರ್ ನಡೀತು. ಅವತ್ತು ಯಾವತ್ತು ಸಿ ಎಂ ಇರ್ಬೋದು, ಪಿ ಎಂ ಇರ್ಬೋದು, ಬೆಳಕರದ್ರಾಗೇನ ಅವರು ನೋಡೋದು ಫಸ್ಟ್ ಪತ್ರಿಕೆಗಳು ನೋಡ್ತಾರೆ, ಮತ್ತೆ ಮಾಧ್ಯಮದಲ್ಲಿ ಏನಾಯ್ತು ಅಂತ ನೋಡ್ತಾರೆ ವಾರ್ ಬಗ್ಗೆ. ಅಂದ್ರೆ ಆ ಒಂದು ಶಕ್ತಿ ಇರ್ತಕ್ಕಂಥ ಒಂದು ಪತ್ರಿಕಾ ಮಾಧ್ಯಮಕ್ಕೆ ನಾವ್ ಯಾರು ಹಿಂಜರಿತಕ್ಕಂಥ ಪ್ರಯತ್ನನೇ ಬೇಡ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಹೇಳಿದಂತೆ ಆಗದು ಎಂದು ಕೈಲಾಗದ.
ಎಂದು ಕೈಕಟ್ಟಿಕೊಂಡಿದ್ದಾರೆ ಸಾಗದ ಕೆಲಸ ಮುಂದೆ. ಆ ಪ್ರಯತ್ನವನ್ನು ಮುಂದಿಟ್ಕೊಂಡೆ ನಾವೆಲ್ಲರೂ ಗುರಿ ಸಾಧನೆ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಪತ್ರಿ ಪತ್ರಿಕಾ ಮಾಧ್ಯಮಕ್ಕೆ ಶಕ್ತಿ ಇದೆ. ಆ ಶಕ್ತಿಯಿಂದನೇ ನಾವು ಕರ್ನಾಟಕ ರಾಜ್ಯದ ಜನರಿಗೆ ಒಳ್ಳೇದು ಮಾಡ್ತಕ್ಕಂಥ ಇನ್ನೊಂದು ಶಕ್ತಿಯಾಗಿ ನೀವೆಲ್ಲರೂ ಕೂಡ ಹೊರಹೊಮ್ಮಿ ಬರ್ಬೇಕಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಮಂಗ್ಲಿ ಮಲ್ಲಿಕಾರ್ಜುನ ಯಾವತ್ತೂ ನಮ್ಮ ಅಣ್ಣನ ಸಮಾನರಾಗಿ ಇವತ್ತಿನ ನಮಗೆ ಪ್ರತಿಯೊಂದು ಹೋರಾಟಗಳಲ್ಲಿ ಭಾಗವಹಿಸುತ್ತಾ ನಮಗೆ ಕೂಡ ಬೆನ್ನು ತರ್ತಾ ಅವರೊಂದು ಭಾಗ ಬ- ನಮ್ಮ ಬೆನ್ನಾಗಿ ಬಂದಿದ್ದಾರೆ. ಅವ್ರಿಗೆ ಈ ನಾಲ್ಕು ಮಾತುಗಳು ಇವತ್ತಿನ ಸಮಯ ಆಗಿರೋದ್ರಿಂದ ಇನ್ನು ಹೆಚ್ಚಿನ ಮಾತಾಡೋಕ್ಕೆ ಆಗಲ್ಲ. ದಯವಿಟ್ಟು ಬ- ಬಂಗ್ಲಿ ಮಲ್ಲಿಕಾರ್ಜುನ ಅಣ್ಣವರು ಯಾವತ್ತೂ ಕೂಡ ಅವ್ರು ನಮ್ಮ ಅಣ್ಣನ ಸಮಾನರು. ಯಾಕಂದ್ರೆ ನಾವೇನೋ ಅಲ್ಪ ಸ್ವಲ್ಪ ಇದ್ದಂಥವ್ರು, ಆದ್ರೆ ಬಡತನ ರೇಖೆಯಿಂದ ಕೂಡ ಈ ರೀತಿಯಾಗಿ ಮೇಲೆದ್ದು ಬಂದು ಈ ಒಂದು ಸಾಧನೆ ಮಾಡಿರೋದಕ್ಕಾಗಿ ಎಲ್ಲರ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ನಾಲ್ಕು ಮಾತಾಡೋಕೆ ಮಾಡಿ. ಜೈ ಹಿಂದ್, ಜೈ.
ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರು, ಅಕ್ಕ ತಂಗಿಯರಿದ್ದೀರಿ, ಅಣ್ಣ ತಮ್ಮಂದಿರಿದ್ದೀರಿ, ತಮ್ಮೆಲ್ಲರ ಈ ಚಿಂತನೆ ಬಹಳ ಮೆಚ್ಚುವಂತಹದ್ದು. ಹಾಗೆ ಅದ್ಭುತವಾದಂತಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಮಹನೀಯರಿಗೂ ಮತ್ತು ಸಂತೋಷ್ ಹೆಗಡೆಯವರು ನಿವೃತ್ತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿದ್ದು ಲೋಕಾಯುಕ್ತದಲ್ಲಿ ತಮ್ಮದೇ ಆದಂತಹ ಸಿಂಹ ಗರ್ಜನೆಯನ್ನು ನಡೆಸಿರ್ತಕ್ಕಂತಹ ಬಹಳಷ್ಟು ಹೆಸರಿರ್ತಕ್ಕಂತಹ, ನನಗೆ ಇವತ್ತು ಒಂದು ಸಂತೋಷ ಏನಂದರೆ ನಮ್ಮ ಮಲ್ಲಿಕಾರ್ಜುನರವರು ಮಾತಾಡಿದರು, ಈ ಕಾರ್ಯಕ್ರಮಕ್ಕೆ ಸಂತೋಷ್ ಹೆಗಡೆ ಅವರು ಬರ್ತಾರೆ ಅಂತ.